ಸಾಹಿತ್ಯ ಶೈಕ್ಷಣಿಕ ಸಂಸ್ಥೆ ನಡೆಸುವುದು ಕಷ್ಟ ಸಾಧ್ಯ. Independent sangram news ಗೆ ಸ್ವಾಗತ. ಸರ್ಕಾರದ ಯಾವುದೇ ಅನುದಾನವಿಲ್ಲದೆ ಸಾಹಿತ್ಯಪರ ಮತ್ತು ಶೈಕ್ಷಣಿಕ ಸಂಸ್ಥೆಗಳನ್ನು ನಡೆಸುವುದು ಇಂದಿನ ದಿನಮಾನಗಳಲ್ಲಿ ಕಷ್ಟ ಸಾಧ್ಯ ಎಂದು ಹುಬ್ಬಳ್ಳಿ ಕನಕದಾಸ ಶಿಕ್ಷಣ ಸಂಸ್ಥೆ ಉಪಾಧ್ಯಕ್ಷ ಡಾಕ್ಟರ್ ಶಾಂತಣ್ಣ ಕಡಿವಾಳ್ ಹೇಳಿದರು. ಇಲ್ಲಿಯ ಜಿಲ್ಲಾಧಿಕಾರಿಗಳ ಆವರಣದ ಕೆಪಿಇಎಸ್ ಕಾನೂನು ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ಶನಿವಾರ ಬೆಳಗ್ಗೆ ಹಿರಿಯ ಚಿಂತಕ ನ್ಯಾಯವಾದಿ ಡಾಕ್ಟರ್ ಜಿಎಂ ಪಾಟೀಲ್ ರವರ ಜನ್ಮಶತಮಾನೋತ್ಸವ ಸಂಸ್ಮರಣೆ ಕಾರ್ಯಕ್ರಮದ ಉದ್ಘಾಟಿಸಿ ಮಾತನಾಡಿದರು. ಅಂದಿನ ದಿನಗಳಲ್ಲಿ ಅದೆಷ್ಟೋ ಸಂಕಷ್ಟಗಳನ್ನು ಎದುರಿಸಿದ ಡಾಕ್ಟರ್ ಜಿಎಂ ಪಾಟೀಲರು ಯಾವುದಕ್ಕೂ ಎದೆಗುಂದದೆ ಮುನ್ನಡೆ ಸಾಧಿಸಿದ್ದು ಇಂದು ಅವರ ಜನ್ಮದಿನ ಆಚರಣೆಗೆ ಕಾರಣವಾಗಿದೆ ಎಂದರು. ಅದೇ ತೊಂದರೆ ಅನುಭವಿಸಿದ ಕೃಷ್ಣಮೂರ್ತಿ ಇಂದು ಕಚುಸಾಪ ಕಟ್ಟುವ ಮೂಲಕ ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯದಲ್ಲಿ ಕನ್ನಡದ ಉದಯೋನ್ಮುಖ ಸಾಹಿತಿಗಳನ್ನು ನಾಡು ಗುರುತಿಸುವಂತಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶೈಕ್ಷಣಿಕ ಕ್ಷೇತ್ರದ ಸಾಧನೆಗೆ ಸತ್ತೂರಿನ ಬಸವೇಶ್ವರ ಗ್ರಾಮೀಣ ಶಿಕ್ಷಣ ಸಂಸ್ಥೆ ಡಾಕ್ಟರ್ ಶರಣಪ್ಪ ಕೊಟಗಿ, ಮೂರು ಸಾವಿರ ಮಠದ ಪೂಜಾ ಸಮಿತಿಯ ಚನ್ನಬಸಪ್ಪ ಧಾರವಾಡ ಶೆಟ್ಟರು ಹಾಗೂ ಡಾಕ್ಟರ್ ಜಿಎಂ ಪಾಟೀಲರ ಧರ್ಮಪತ್ನಿ ಮಲ್ಲಮ್ಮ ಪಾಟೀಲರಿಗೆ ಜಿಎಂಪಿ ಸನ್ಮಾನ ಗೌರವ ಚುಸಾಪ ನೀಡಿ ಗೌರವಿಸಿತು. ಕಲ್ಪತರು ಮಹಿಳಾ ಸಂಘದ ಸದಸ್ಯರು ಕನ್ನಡ ಗೀತೆ ಹಾಡಿದರು. ಮಹಿಳಾ ಸಂಘದ ಅಧ್ಯಕ್ಷ ಆರ್ತಿ ಸಂಜಯ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಚಾಲಕ ಕೃಷ್ಣಮೂರ್ತಿ ಕುಲಕರ್ಣಿ ಮಾತನಾಡಿ, ಕಚುಸಾಪ ಜೊತೆ ನಿಕಟವಾದ ಸಂಪರ್ಕ ಹೊಂದಿದ್ದರು. ಅವರೊಂದಿಗೆ ದೇವರಗುಡ್ಡ ದೇವಸ್ಥಾನದ ಕಾರ್ಯಕ್ರಮ ನೆನಪು ಹಂಚಿಕೊಂಡರು. ಹಾವೇರಿಯ doctor Gangaiah Kulkarni doctor G M P ಬದುಕು ಬರಹ ಕುರಿತು ಮಾತನಾಡಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಿ ಪಾಟೀಲ್ ಮಾತನಾಡಿದರು. ಮಹಿಳಾ ಸಂಘದ ಕಾರ್ಯದರ್ಶಿ ಸುಧಾ ಕಬ್ಬೂರ್ ನಿರೂಪಿಸಿದರು. ಮಾಧ್ಯಮಿಕ ಶಾಲಾ ಮಕ್ಕಳಿಗೆ ಸರ್ವಜ್ಞ ವಚನಗಳ ಕಂಠಪಾಠ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ವಿಜೇತರಿಗೆ ನಗದು ಬಹುಮಾನ ವಿತರಿಸಲಾಯಿತು. ನವನಗರ ಕೇಂದ್ರೀಯ ಶಾಲೆಯ ಕುಮಾರ್ ಅವಿನೇಶ್ ಎಸ್ ನಿಲ್ಗುಂದ್ ಸರ್ವಜ್ಞನ ಪಾತ್ರದಲ್ಲಿ ವಚನ ಕಂಠಪಾಠ ಮಾಡಿದ್ದು ವಿಶೇಷ ಆಕರ್ಷಣೆಯಾಗಿತ್ತು. ಸುಮಾ ಹೆಗಡೆ ಸ್ವಾಗತಿಸಿದರು. ಕವಿಗೋಷ್ಠಿಯಲ್ಲಿ ಮಧುಮತಿ ಸನ್ಕಲ್, ಕುಮುದಾ ದೇಶಪಾಂಡೆ, ರೇಣುಕಾ ದೇಶಪಾಂಡೆ ಇನ್ನಿತರರು ಉಪಸ್ಥಿತರಿದ್ದರು.
ನಾನು ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸರ್ವಜ್ಞನ ವಚನ ಹೇಳುತ್ತಿದ್ದೇನೆ. ವಿದ್ಯೆ ಕಲಿಸಿದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ. ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವವನ ಧರ್ಮ ಹೊನ್ನಾಗದೆ ಬಿಡದು ಸರ್ವಜ್ಞ. ಜಾತಿ ಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿ ಎನ್ನಬೇಡ, ದೇವರನುಲಿ ದಾತ ಜಾತ ಸರ್ವಜ್ಞ. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನ ಅನವಕ್ಕೂ ಸರ್ವಜ್ಞ. ಹಸಿದಿರಿ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ, ತಂಗಳೂಟವೂ ಬೇಡ, ವೈದ್ಯರ ವ್ಯಸನವೇ ಬೇಡ ಸರ್ವಜ್ಞ. ಸತ್ಯವಂತರ ಒಡನಾಟ ಮತ್ತೆ ಸಕ್ಕರೆ ತುಪ್ಪ, ಸತ್ಯವಿಲ್ಲದ ಒಡನಾಟ ಬೇಲಿಯ ಒತ್ತಿ ಒತ್ತಿಯಂತಿಹುದು ಸರ್ವಜ್ಞ. Thank you.
ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೆ ಅನ್ನೋದಕ್ಕೆ ನಾನು ಸಂತೋಷ ಪಡ್ತೇನೆ. ಯಾಕಂದ್ರೆ ನಾನು ಸಂಯುಕ್ತ ಕರ್ನಾಟಕದಲ್ಲಿ ಸೌರಭ ಇನ್ಚಾರ್ಜ್ ಆಗಿದ್ದೆ. ಹತ್ತು ವರ್ಷ ನಾನು ಅಲ್ಲಿ ಕೆಲಸ ಮಾಡಿದ್ದೇನೆ. ಅವಾಗ ಗುರುಗಳಾದ ಜಿ ಎಂ ಪಾಟೀಲರು ಅಧ್ಯಕ್ಷರಾಗಿದ್ದರು. ಹೀಗಾಗಿ ದೇವರಗುಡ್ಡದ ಕಾರ್ಯಕ್ರಮಕ್ಕೆ ನಾವು ಸಾಹಿತ್ಯದ ಮತ್ತು ಅನೇಕ ಕಾರ್ಯಕ್ರಮಗಳ ಅವರೊಟ್ಟಿಗೆ ಹೋಗಿದ್ದೇವೆ. ನಮ್ಮ ಚಿಂತನ ವೇದಿಕೆಯ ಪರವಾಗಿ ಜಿ ಎಂ ಪಾಟೀಲರಿಗೆ ಚಿಂತನ ಶ್ರೀ ಗೌರವ ಪ್ರಶಸ್ತಿಯನ್ನ ಈಗ ಇಪ್ಪತ್ತು ವರ್ಷದ ಮೊದಲು ಕಾರ್ಯಕ್ರಮವನ್ನು ಮಾಡಿಕೊಡಿಸಿದ್ವಿ. ಅದು ಒಂದು ವಿಶೇಷ, ಒಂದು ಚಾಲೆಂಜಿಂಗ್ ಕಾರ್ಯಕ್ರಮ ಆಗಿತ್ತು. ಏನಂದ್ರೆ ಮಂತ್ರಾಲಯ ಶ್ರೀಗಳು ಬಂದಿದ್ದರು. ಮಂತ್ರಾಲಯ ಶ್ರೀಗಳನ್ನ ಕೃಷ್ಣ ರೆಸ್ಟೋರೆಂಟ್ ಅಲ್ಲಿ ಸಭಾಂಗಣ ಕಾರ್ಯಕ್ರಮ ಫಿಕ್ಸ್ ಆಗಿತ್ತು. ಕೃಷ್ಣ ರೆಸ್ಟೋರೆಂಟ್ ಉಡುಪಿ ಹೋಟೆಲ್ ಕಾರ್ಯಕ್ರಮ, ಅಲ್ಲಿ ಸ್ವಾಮಿಗಳು ಬರ್ತಾರ, ಅಲ್ಲಿ ಸನ್ಮಾನ ಮಾಡ್ತಾರ ಅನ್ನೋ ಒಂದು ಜಿಜ್ಞಾಸೆ ಬಹಳಷ್ಟು ನಡೆದಿತ್ತು. ಆ ಒಂದು ಪ್ರಯತ್ನದಲ್ಲಿ ಶ್ರೀಗಳಿಗೆ ಅಲ್ಲಿ ಬಂದರು ಮತ್ತು ಅಲ್ಲಿ ಅವತ್ತು ನಾಲ್ಕು ಮಂದಿ ಗಣ್ಯರಿಗೆ ಒಂದು ಪ್ರಶಸ್ತಿ ಪ್ರದಾನವನ್ನು
ನಾ ಇದ್ದೆ ಸರ್ ಅಲ್ಲಿ, ನಾ ಇದ್ದೆ, ನಾ ಇದ್ದೆ, ಹೌದು.
ಅವಾಗ ಉಮರ್ಜಿ ಬಾಯರು ಇದ್ದರು.
ಹೌದು, ನಾ ಇದ್ದೆ.
ಈ ಥರ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಮಾಡಿಕೊಂಡು ಬರ್ತಾ ಇದೆ. ಆ ರೀತಿಯಲ್ಲಿ ಇವತ್ತು ಸುಧಾ ಅವರು ಕಾರ್ಯಕ್ರಮದ ಬಗ್ಗೆ ರೂಪುರೇಷೆಯನ್ನು ಮಾಡಿದಾಗ ಇಲ್ಲಿ ಕಾರ್ಯಕ್ರಮ ಮಾಡೋದು ಒಂದು ರೀತಿಯ ಗೌರವದ ಪ್ರಶ್ನೆ ಅಂತ ಅನಿಸ್ತು. ಶತಮಾನೋತ್ಸವ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಆಗುತ್ತಿರುವುದು ಗುರುಗಳ ಆತ್ಮಕ್ಕೆ ಇಂದು ಚುಟುಕು ಸಾಹಿತ್ಯ ಪರಿಷತ್ತಿನ ಒಂದು ಶ್ರದ್ಧಾಂಜಲಿಯನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಮಾತಾಜಿಯವರಿಗೂ ಕೂಡ ಇವತ್ತು ಒಂದು ಪ್ರಶಸ್ತಿಯನ್ನು ನೀಡಲಿಕ್ಕೆ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಮುಂದಾಗಿದೆ. ಏನಂದ್ರೆ ನಾಲ್ಕು ಜನ ಸಮಾಜದ ಹಿರಿಯರ ಗಣ್ಯರನ್ನು ಗುರುತಿಸಿ ಅವರಿಗೆ ಜಿ ಎಂ ಪಾಟೀಲ್ ಗೌರವ ಸಮ್ಮಾನ ಅನ್ನುವ ಒಂದು ಗೌರವ ಪ್ರಶಸ್ತಿಯನ್ನು ಇವತ್ತು ನೀಡಲಿಕ್ಕಿದೆ ಮಲ್ಲಮ್ಮ ಜಿ ಪಾಟೀಲ್ ಅವರು. ಆಮೇಲೆ ಅದೇ ರೀತಿ ಜಿ ಎಂ ಪಾಟೀಲ್ರ ಜೊತೆ ಅವತ್ತು ಚಿಂತನಶ್ರೀ ಪ್ರಶಸ್ತಿಯನ್ನು ಪಡೆದು ಇವತ್ತು ಅಕಾಡೆಮಿಯ ಪ್ರಶಸ್ತಿಯನ್ನು ಗಳಿಸಿರುವ ರತ್ನಮ್ಮ ಸೂರ್ಯ ಅವರು ಇವತ್ತು ಬರಬೇಕಿತ್ತು. ಅಕಾಡೆಮಿ ಕಾರ್ಯದ ನಿಮಿತ್ತ ಅವರು ಬಂದಿಲ್ಲ.
ಮತ್ತು ಇದೇ ವೇದಿಕೆ ಮುಂದೆ ಕೂತಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಷ್ಟೊಂದು ಮುದ್ದು ಮಕ್ಕಳು ಇದನ್ನ ಪ್ರಾಕ್ಟೀಸಲ್ಲಿ ಇದು ಮಾಡೋದಕ್ಕೆ ನೋಡಿ ತುಂಬ ಸಂತೋಷ ಆಯಿತು. ಈ ಗುಣ ಮುಂದಾದರೂ ಬೆಳಿಬೇಕಿದು. ಕಾಂಪಿಟೇಷನ್ದಾಗ ಭಾಗವಹಿಸ್ಬೇಕು, ಧೈರ್ಯ ಬರ್ತೈತಿ. ಅಂದರೆ ಈಗಲಿಂದ ಮಾಡಿದ್ರೆ ಈಗ ಯಾರ್ಯಾರು ಬಹುಮಾನ ಯಾರಿಗೆ ಸಿಕ್ಕತ್ತೋ ಬಿಟ್ಟತ್ತೋ ಗೊತ್ತಿಲ್ಲ, ಆದರೆ ನೀವು ಧೈರ್ಯ ಮಾಡಿ ಪ್ರಾಕ್ಟೀಸ್ ಮಾಡಿರಲ್ಲ, ಅದು ಮುಖ್ಯ. ನಿಮ್ಗೆಲ್ಲರಿಗೂ ಶುಭಾಶಯಗಳು. ನಿಮಗೆ ಸನ್ಮಾನ ಮಾಡ್ತೈತಿ. ಧನ್ಯವಾದ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಲಿಂಗರಾಜ ಅಂಗಡಿಯವರು, ಹಿರಿಯ ಸಾಹಿತಿ, ಹುಬ್ಬಳ್ಳಿಯಲ್ಲಿ ಏನು ನಡೆಯುವ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾದ ಕೌಜಲ್ಗಿ ಅವರು, ನಾವು ಒಂದು ಕಾರ್ಯಕ್ರಮದಲ್ಲಿದ್ವಿ. ಅದು ಎಷ್ಟು ಅವಸರ ಮಾಡ್ತೀವಿ ಅಷ್ಟು ಲೇಟ್ ಆಗಕತ್ತಿತ್ತು. ಆದರೂ ಅದನ್ನು ಬದಿಗೊತ್ತು ಬದಿಗೊತ್ತಿ ಬಂದೀನಿ. ತಡವಾಗಿದ್ದಕ್ಕೆ ತಾಯಿಯಲ್ಲಿ ಕ್ಷಮೆ ಕೋರಿ, ಇಲ್ಲಿರುವಂಥ ಉಪನ್ಯಾಸಕರು ಹಾಗೂ ಉಪನ್ಯಾಸಕರೇತರ ಬಳಗದಲ್ಲಿ ಕ್ಷಮೆ ಕೋರಿ. ನನಗೂ ಜಿ ಎಂ ಪಾಟೀಲ್ರಿಗೂ ಒಂದು ದೊಡ್ಡ ಅನ್ಯೋನ್ಯ ಸಂಬಂಧ ಇತ್ತು. ಅವರು ಕೆ ಎಚ್ ಪಾಟೀಲ್ರ ಕಟ್ಟ ಅನುಯಾಯಿಗಳು. ಕೆ ಎಚ್ ಪಾಟೀಲ್ ಅಂದ್ರೆ ಈ ಭಾಗದ ಹುಲ್ಕೋಟಿ ಹುಲಿ. ಅಷ್ಟೇ ಪ್ರಭಾವಿ ನಾಯಕ ಇನ್ನೊಬ್ಬರು ಡಿ ಕೆ ನಾಯ್ಕರ್ ಅಂತೇಳಿ. ಡಿ ಕೆ ನಾಯ್ಕರ್ ಅವರು ಸತತ ಈ ಭಾಗದಲ್ಲಿ ಲೋಕಸಭೆ ಸದಸ್ಯರಾಗಿ ಆಯ್ಕೆಗೊಳ್ತಾರೆ. ಅವ್ರ ಜೊತೆಯಲ್ಲಿ ನನ್ನ ಸೋದರ ವೀರಣ್ಣ ಮತ್ತಿಕಟ್ಟಿಯವರು. ವೀರಣ್ಣ ಮತ್ತಿಕಟ್ಟಿಯವರು ಆಗ ರೋಣ ಭಾಗದ ಶಾಸಕರಾಗಿ, ರಾಜ್ಯ ಯುವ ಕಾಂಗ್ರೆಸ್ ನ ಅಧ್ಯಕ್ಷರಾಗಿ ನಾಯ್ಕರ್ ಸಾಹೇಬರ ಜೊತೆಯಲ್ಲಿ ನಮ್ದೊಂದು ದೊಡ್ಡ ಪಡೆ. ಆದ್ರೆ ಏನಾರ ಮಾರ್ಗದರ್ಶನ ನಮ್ಗೆ ಏನಾರ ಬೇಕಂದ್ರೆ ಜಿ ಎಂ ಪಾಟೀಲ್ ಹತ್ರ ಹೋಗಿದ್ವಿ ನಾವು. ಅಲ್ಲಿ ಮಾದೇವ್ ಹೊರಟ್ಟಿ ಅವರು ಮುಂದಿನ ಆ ಕಡೆ ನಿಂತು ಜಿ ಎಂ ಪಾಟೀಲ್ ನಮ್ಗೆ ಅವಾಗಿಂದ ಹಿರಿಯರು. ಅವರು ಸಮಾಜ ಚಿಂತಕರು, ಸಂಯುಕ್ತ ಕರ್ನಾಟಕದಲ್ಲಿ ಇದ್ರು. ಆಮೇಲೆ ಏನೇ ಬರಲಿ ಈ ಭಾಗದಲ್ಲಿ ಒಳ್ಳೇದಾಗಬೇಕಂದ್ರೆ ಅದಕ್ಕೆ ಮೂಲ ಕಾರಣೀಕರ್ತರು, ಕಾರಣೀಭೂತರು ಹಿರಿಯ ನ್ಯಾಯವಾದಿಗಳಾದ ಜಿ ಎಂ ಪಾಟೀಲ್ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಈ ಸಂಸ್ಥೆಯನ್ನು ಕಟ್ಟಬೇಕಾದ್ರೆ ಬಹಳ ಕಷ್ಟಪಟ್ಟು ಸರ್ಕಾರದಾಗ ಹೋರಾಟ ಮಾಡಿ ಕೆ ಎಚ್ ಪಾಟೀಲ್ರನ್ನು ಕಟ್ಕೊಂಡು ಎಲ್ಲರನ್ನು ಕಟ್ಕೊಂಡು ಈ ಸಂಸ್ಥೆಯನ್ನು ಕಟ್ಟಿ ಈ ಭಾಗಕ್ಕೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು. ಏನು ಅಕ್ಷರ ದಾಸೋಹ ಬಹಳ ದೊಡ್ಡದು, ಅಕ್ಷರ ಜ್ಞಾನ ಎಲ್ಲರಿಗೆ ದೊರಕಲಿ ಅಂತೇಳಿ ಕೆ ಪಿ ಸಿ ಸಂಸ್ಥೆಯನ್ನು ಅಂದು ಹಿರಿಯ ನ್ಯಾಯವಾದಿಗಳಾದ doctor G M Patil G M Patil ಅವ್ರ ಬಗ್ಗೆ ಅವರು ಏನೇ ಇರಲಿ ನಿರ್ಭಡೆಯಿಂದ ಹೇಳ್ತಿದ್ರು. ಒಂದು ಒಳ್ಳೆ ಮಾರ್ಗ ಏನ ಯಾರೋ ಅವ್ರ ಹತ್ರ ಒಂದು ಏನು ಸಲಹೆ ಸೂಚನೆ ಹೋದ್ರೆ ಕುಂದರ್ಸಿ ಸರಿಯಾದ ಮಾರ್ಗದರ್ಶನ ಅವ್ರು ನೀಡ್ತಾ ಇದ್ರು. ಅವ್ರಿಗೆ ನಾನಂತೀನಿ, ಅವ್ರು ಇನ್ನೂ ನಮ್ಗೆ ಜೀವಂತ ಇದ್ದಂಗೆ ಅದಾರ.
ನನಗೆ ಅವ್ರು ಕೂಡ ಇದ್ದಾಗ ಮಾ ಸ್ವಲ್ಪ ಯಾವಾಗ ಜ್ಞಾಪಕ ಬರ್ತಿರ್ತಾವೆ. ಅಂತ ಒಬ್ಬ ಮಹನೀಯರ ಜನ್ಮ ಶತಮಾನೋತ್ಸವದ ಈ ಸಂದರ್ಭ ನಮಗೆಲ್ಲ ಅವರ ಅವರ ಮಾರ್ಗದರ್ಶನ ಸದಾಕಾಲ ಇರಲಿ. ಈ ಸಂಸ್ಥೆ ಉತ್ತರೋತ್ತರ ಇನ್ನೂ ಬೆಳೀಲಿ. ಉತ್ತರ ಕರ್ನಾಟಕದಲ್ಲಿ ಮಾತ್ರವಲ್ಲ, ಅಖಂಡ ಕರ್ನಾಟಕದಲ್ಲಿ ಹೆಚ್ಚು ವಾಸಿಯಾಗಿ ಇಲ್ಲಿ ಅಭ್ಯಾಸಿಸಿದಂಥವರು ಭಾಳ ದಿನ ಭಾಳ ಉನ್ನತ ಸ್ಥಾನದಲ್ಲಿದ್ದಾರೆ. ಅವ್ರಿಗೆಲ್ಲ ಅವರು ಆ ಉನ್ನತ ಸ್ಥಾನಕ್ಕೆ ಬರ್ಬೇಕಾದ್ರೆ ಜಿ ಎಂ ಪಾಟೀಲ್ರ ಕೊಡುಗೆ, ಅವ್ರು ಕಂಡಂಥ ಆಸೆ ಇತ್ತು ಅಂತ ಹೇಳಿ ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ಕೊಡಲಿ, ಅವ್ರು ಕಂಡಂಥ ಕನಸು ನನಸಾಗಲಿ. ಇಲ್ಲಿಯ ಉಪನ್ಯಾಸಕರು ಹಾಗೂ ಉಪನ್ಯಾಸಕರೇತರ ಬಳಗಕ್ಕೆ ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಗೆ ಕೂಡ ನನಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಕೃತಜ್ಞತೆ ಅರ್ಪಿಸಿ ತಾಯಿ ಸ್ವರೂಪಿಣಿ ಶ್ರೀಮತಿ ಜಿ ಎಂ ಪಾಟೀಲ್ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಎರಡು ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಕೃಷ್ಣಮೂರ್ತಿ ಕುಲಕರ್ಣಿ, ಸಂಚಾಲಕರು, ಕಚೂರ್.
ಜೀವಿತಾವಧಿಯ ನಂತರವೂ ಕೂಡ ಅವರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಅದು ಅವರ ಸಾಧನೆಯನ್ನು ತೋರಿಸಿ, ಸಾಧನೆಯಿಂದ ಅವರನ್ನ ಸ್ಮರಣೆ ಮಾಡಬೇಕು. ಜಿ ಎಂ ಪಾಟೀಲ್ ಅವರು ಅವ್ರ ಬಗ್ಗೆ ಮಾತಾಡಲಿಕ್ಕೆ ಅವರ್ಣನೀಯ. ಶಿಕ್ಷಣ ಕ್ಷೇತ್ರದಲ್ಲಿ, ಸಾಮಾಜಿಕ ಧಾರ್ಮಿಕ ಕ್ಷೇತ್ರದಲ್ಲಿ ಅವರೇ ಆಗಿರ್ತಕ್ಕಂಥ ಒಂದು ನೈ ಜ್ಞಾನಿನ ಸದೃಶಂ ಅನ್ನೋ ಹಾಗೆ ಅವರ ಅಪಾರವಾಗಿರ್ತಕ್ಕಂಥ ವಿದ್ಯೆ, ಜ್ಞಾನ, ಅವರ ಆ ಒಂದು ಜ್ಞಾನದಿಂದ ಅಭೂತಪೂರ್ವ ಸಾಧನೆಯನ್ನು ಅವರು ಮಾಡಿದ್ದಾರೆ. ಹೇಗೆ ಇವತ್ತು ವಿಶೇಷವಾಗಿ ಕಾರ್ಯಕ್ರಮ ಮಾಡಿದ್ದು ಪ್ರಾಸ್ತಾವಿಕ ಮಾತಾಡ್ತಿರುವಾಗ ಮೇಡಮ್ ಅವ್ರು ಹೇಳ್ತಾ ಇದ್ರು, ನಾವೇನು ಸ್ಪರ್ಧೆ ಇಡ್ಬೇಕಂತಂದಾಗ ಯಾವುದೋ ಒಂದು ಸ್ಪೀಚ್ ಕಾಂಪಿಟೇಷನ್ನು, ಡ್ಯಾನ್ಸು, ನೃತ್ಯನೋ ಅಂತ ಇಡ್ಬೇಕಂತಿದ್ವಿ. ಬಟ್ ವಿಶೇಷವಾಗಿ ಮಾಡೋಣ ಅಂತ ಹೇಳಿದಾಗ ಈ ಒಂದು ಸರ್ವಜ್ಞ ಕವಿ ಒಂದು ಸ್ಪರ್ಧೆನಿಟ್ಟಾಗ ಇಡೋಣ ಅಂತ ಮಾಡಿದ್ರು, ತುಂಬಾ ಒಳ್ಳೆಯದು. ಇವತ್ತು ಸಾಮಾಜಿಕ ಜಾಲತಾಣಗಳಿಂದ ನಾವೆಲ್ಲ ದೂರ ಆಗ್ತಾ ಇದ್ದೇವೆ, ಚಿಂತನೆಯಿಂದ ಅಧ್ಯಯನದಿಂದ ದೂರ ಆಗ್ತಾ ಇದ್ದೇವೆ. ದಾರ್ಶನಿಕರ ಒಂದು ಸ್ಮರಣೆಯನ್ನು ಮಾಡೋದ್ರಿಂದ ಇವತ್ತು ಯುವ ಪೀಳಿಗೆಗೆ ಏನು ಇವತ್ತು ಯುವ ಸಮುದಾಯ ಮುಂದಿನ ರಾಷ್ಟ್ರ ಸಂಪತ್ತು ಅಂತ ಹೇಳ್ತೇವೆ, ಈ ಉಜ್ವಲ ಭವಿಷ್ಯವನ್ನ ನಾಡನ್ನ ಕಟ್ಟಲಿಕ್ಕೆ ಖಂಡಿತವಾಗ್ಲೂ ಅಂತಾರ ಒಂದು ಸ್ಮರಣೆಯನ್ನು ಮಾಡೋದ್ರ ಮುಖಾಂತರ ಖಂಡಿತವಾಗ್ಲೂ ಒಂದು ಉತ್ತಮವಾಗಿರ್ತಕ್ಕಂಥ ಸದೃಢವಾಗಿರ್ತಕ್ಕಂಥ ದೇಶವನ್ನ ಕಟ್ಟಲಿಕ್ಕೆ ಸಾಧ್ಯತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಜೆ ಎಂ ಪಾಟೀಲ್ ಸರ್ ಅವರು ಪ್ರಾಥಮಿಕ, ಪ್ರೌಢ ಹಾಗೂ ಉನ್ನತ ಶಿಕ್ಷಣಗಳನ್ನ ತೆರೆಯುವ ಮುಖಾಂತರ ಅನೇಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ದಾರಿಯನ್ನು ಎರೀತಾ ಇದ್ದಾರೆ.
ನಾವು ಆಫೀಸಿಗೆ ಬಂದ ತಕ್ಷಣ, ಇಲ್ಲಿ ಬಂದ ತಕ್ಷಣ ಆಫೀಸಿಗೆ ಕೂತ್ವಿ. ಹೇಗೆ ಅವರ ಸಾಧನೆಗೆ ಅವರ ಪತ್ನಿಯರದು ಕೂಡ ಬಹಳ ವಿಶೇಷ ಪಾತ್ರ ಇದೆ. ಇಡೀ ಕುಟುಂಬದ ಸದಸ್ಯರ ಜೊತೆಗೆ ವಿಶೇಷ ಪತ್ನಿಯರದ್ದು ಐತಿ. ಇವತ್ತು ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನ, ಈ ಶಿಕ್ಷಣ ಸಂಸ್ಥೆಯನ್ನ ಅವರ ಇಲ್ಲದ ನಂತರವೂ ನಡೆಸ್ಕೊಂಡು ಹೋಗುವಂಥದ್ದು ಅಷ್ಟು ಸಾಮಾನ್ಯದ ಮಾತಲ್ಲ. ನಾವು ಬಂದು ಕೂತ್ವಿ, ಎಲ್ಲ ಗೆಸ್ಟ್ ಬಂದ್ವಿ. ತದನಂತರ ಅವರ ಧರ್ಮಪತ್ನಿಯವರು ಬಂದರು. ಆಫೀಸಲ್ಲಿ ಅವರು ಸರ್ ಚೇಂಬರ್ ಖಾಲಿನೇ ಇತ್ತು. ಹಂಗಾರೆ ಬಂದ ತಕ್ಷಣ ಅವ್ರು ಅಲ್ಲಿ ಕೂಡ್ತಾರ ಅಂತ ನಾವು ಮಾಡಿದ್ವಿ. ಅವರು ಸೈಡಿಗೆ ಕೂತ್ಬಿಟ್ರು. ಅಲ್ಲೆಲ್ಲ ನಾವು ಚರ್ಚೆ ಮಾಡ್ತಾ ಇದ್ವಿ, ಇಲ್ಲ ಅಲ್ಲಿ ಅವ್ರ ಫೋಟೋ ಇದೆ, ಅಲ್ಲಿ ಯಾರು ಕೂಡೋದಿಲ್ರಿ, ಯಾಕಂದ್ರೆ ಅದನ್ನು ಸೈಡಿಗೆ ಕೂತ್ಬಿಟ್ರು. ಅದನ್ನೆಲ್ಲ ಮತ್ತೆ ಇವ್ರು ವಿವರಣೆ ಮಾಡಿದ್ರು. ತುಂಬ ಖುಷಿ ಆಯ್ತು ನಮಗೆ. ಇವತ್ತೇನಾರ ನಮಗೆ ಆ ಹಿರಿಯರ ಒಂದು ಆದರ್ಶ ಉಳಿಬೇಕಂತಂದ್ರೆ ಅವ್ರು ಇಲ್ಲ ಅಂದ್ರೂ ಅವ್ರ ಪಾತ್ರ ಏನೈತಲ್ಲ ಇಷ್ಟು ನೀಟಾಗಿ ಅದನ್ನ ನೋಡಿದ್ರ ತಕ್ಷಣ ಇವತ್ತು ವಿದ್ಯಾರ್ಥಿಗಳು ಗೊತ್ತಾಕತಿ ನಮ್ಗೆ ಎದಕ್ಕೆ ಕಡಿಮೆ ಇಲ್ಲ. ಇವತ್ತು ಜ್ಞಾನದ ಕಡಿಮೆ ಐತಿ, ಮೌಲ್ಯಗಳ ಕಡಿಮೆ ಐತಿ. ಸೊ ಆ ಮೌಲ್ಯಗಳು ಬರ್ತಕ್ಕಂಥದ್ದು, ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು, ಸಾಧಕರನ್ನ ಗೌರವಿಸ್ತಕ್ಕಂಥ ಒಂದು ಈ ಸಂಸ್ಥೆ ಅವರು ಕೂಡ ಮಾಡ್ತಕ್ಕಂಥ ನೋಡಿ ಇವತ್ತು ನಮ್ಗೆ ಬಹಳ ಖುಷಿ ಆಯ್ತು. ಜೊತೆಗೆ ಪ್ರಾಸ್ತಾವಿಕ ನುಡಿಗಳಲ್ಲಿ ಅವ್ರು ಏನೇನು ಸಾಧನೆ ಅನ್ನೋದನ್ನ ಖಂಡಿತವಾಗ್ಲೂ ಹೇಳಿದ್ರು. ತುಂಬಾ ಸಂತೋಷ. ಯಾಕಂದ್ರೆ ಎಷ್ಟೋ ಜನಕ್ಕೆ ಯುವ ಪೀಳಿಗೆ ಗೊತ್ತಿರೋದಿಲ್ಲ, ಅವರ ಜೀವನ ಒಂದು ಚರಿತ್ರೆಯನ್ನ ತಿಳಿಸಿಕೊಡೋ ಮುಖಾಂತರ ಖಂಡಿತವಾಗ್ಲೂ ನಾವು ಅವರನ್ನ ನಿರಂತರವಾಗಿ ಸ್ಮರಿಸುವ ಜೊತೆಗೆ ಅವರ ಆದರ್ಶಗಳನ್ನ ನಾವು ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಅಳವಡಿಸುವ ಮುಖಾಂತರ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನ ಎತ್ತವ ಸಂಬಂಧವನ್ನು ಹಾಗೆ ಇವತ್ತು ಹಾವೇರಿ ಜಿಲ್ಲೆ ಹಳೆ ಮೊದಲು ಓಲ್ಡ್ ಧಾರವಾಡ ಜಿಲ್ಲೆ ಒಳಗೆ ಧಾರವಾಡ ಜಿಲ್ಲೆ ಒಳಗೆ ಸೇರಿತ್ತು, ಈಗ ಸಪ್ರೇಟ್ ಆಗೈತಿ. ಪಾಟೀಲ್ ಜೆ ಎಂ ಪಾಟೀಲ್ರವರು ನಮ್ಮ ಸುಕ್ಷೇತ್ರ ದೇವರಗುಡ್ಡದ ಒಂದು ಟ್ರಸ್ಟಿನ ಅಧ್ಯಕ್ಷರಾಗಿ ಸಾಮಾಜಿಕ ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ಅಭೂತಪೂರ್ವ ಸಾಧನೆ ಮಾಡಿರ್ತಕ್ಕಂಥವ್ರು. ಅವರು ಕಂಬಳಿಯ ಒಂದು ಶರ್ಟನ್ನು ಹಾಕ್ತಾ ಇದ್ರು. ಬ ಹೀಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ನಮಗೂ ಬಹಳ ಖುಷಿ ಆಯ್ತು. ಇವತ್ತು ಹಾವೇರಿಯಿಂದ ಬಂದು ಒಂದು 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 ಮುಕ್ತ ಅವಕಾಶ ಅವ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಹೇಳಲಿಕ್ಕೆ, ಹೀಗೆ ಹಾವೇರಿಗೆ ಕೂಡ ಅವ್ರದ್ದು ವಿಶೇಷವಾಗಿರ್ತಕ್ಕಂಥದ್ದು ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧ ಇತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಇಡೀ ನಮ್ಮ ಧಾರವಾಡ ಓಲ್ಡ್ ಧಾರವಾಡ ಜಿಲ್ಲೆ ಒಳಗೆ ಅವರ ಇನ್ನೇ ಕಾರ್ಯಕ್ರಮಗಳು ಮುಂಬರುವ ಒಂದು ದಿನಗಳಲ್ಲಿ ಇಡೀ ಬರೀ ನಿಮ್ಮ ಧಾರವಾಡ ಜಿಲ್ಲೆ ಅಷ್ಟಲ್ಲ, ಹಾವೇರಿ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತನೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಖಂಡಿತವಾಗಲೂ ನೆರವೇರಿಸೋಣ. ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಈಗ ಅನೇಕ ಇವತ್ತು ನೋಡ್ರಿ, ಆ ಸ್ಪರ್ಧೆ ಆಗಿದ್ದಕ್ಕೆ ಎಲ್ಲ ಮಕ್ಕಳಿಗೆ ಎಷ್ಟು ಮಂದಿ ಭಾಗವಹಿಸ್ಯಾರ ಅವರಿಗೆ ಒಂದು ಮುಕ್ತ ವೇದಿಕೆ ಸಿಕ್ತು ಅಲ್ವಾ? ಖಂಡಿತವಾಗ್ಲೂ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಯಾರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಅವರು ಅಲ್ಲೇ ಹಿಂದುಳಿದಾರೋ ಅಂಥವ್ರನ್ನ ಗುರುತಿಸಿ ಮುಕ್ತ ವೇದಿಕೆಯನ್ನು ಕೊಡೋದ್ರ ಮುಖಾಂತರ ಪ್ರತಿಭೆಯನ್ನು ಗುರುತಿಸಿ ಹೀಗೆ ಜೆ ಎಂ ಪಾಟೀಲ್ ಸರ್ ಹಂಗ ಹೆಚ್ಚಿನ ಸಾಧನೆಯನ್ನು ಮಾಡಲಿಕ್ಕೆ ಇವತ್ತು ಸ್ಫೂರ್ತಿದಾಯಕವಾಗಿ ಇಡೀ ರಾಜ್ಯಾದ್ಯಂತ ಇವತ್ತು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ತನ್ನ ಚಟುವಟಿಕೆಯನ್ನು ಮಾಡ್ತಾ ಇದೆ. ಬರೀ ಕರ್ನಾಟಕ ಮಾತ್ರ ಅಲ್ಲ.
ನಡೆಸಬೇಕಾದ್ರೆ ತ್ರಾಸಿದೆ. ಈಗ ಜಿ ಎಂ ಪಾಟೀಲರ ನಂತರ ಮಲ್ಲಮ್ಮನವರು ಇದರ ಸಾರಥ್ಯವನ್ನು ವಹಿಸಿದ್ದಾರೆ. ಅವ್ರು ಹೇಳಿದ ಮಕ್ಕಳಿಗೆ ಈಗ ತಾನು ಒಂದೆರಡೇ ಮಾತಿನಲ್ಲಿ ಬಾ ಮಕ್ಕಳ ಬಗ್ಗೆ ಎಷ್ಟು ಕಳಕಳಿಯಾಗಿ ಈ ವಯಸ್ಸಿನಲ್ಲೂ ಕೂಡ ಅವರಿಗೆ ಸಂಸ್ಥೆ ಮತ್ತು ಮಕ್ಕಳ ಬಲ್ಲೆ ಬಗ್ಗೆ ಮತ್ತು ಇಲ್ಲಿ ನೌಕರರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನುವಂಥದ್ದನ್ನು ಕೂಡ ಭಾಳ ಮಾರ್ಮಿಕವಾಗಿ ಒಂದೇ ಮಾತಿನಲ್ಲಿ ಹೇಳಿದರು. ಮತ್ತು ಕುಲಕರ್ಣಿಯವರು ಕೂಡ ಹೇಳಿದರು, ಮಾನವೀಯತೆ ಮೌಲ್ಯಗಳನ್ನು ನಮ್ಮ ಯುವ ಜನಾಂಗ ಅಳವಡಿಸ್ಕೊಳ್ಬೇಕಾದ್ರೆ ಮಲ್ಲಮ್ಮನವರ ಒಂದು ನಾವು ಭೇಟಿಯಾದಾಗ ಅವ್ರಿಗೆ ನಮಗೆ ನೀಡಿದಂಥ ಗೌರವ, ಆತಿಥ್ಯ ಮತ್ತು ಜಿ ಎಂ ಪಾಟೀಲರ ಬಗ್ಗೆ ಇರುವಂಥ ಗೌರವ ನಾವು ಯುವ ಜನಾಂಗ ಕಲಿತ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರನ್ನು ನೋಡಿ ನಾವು ತಿಳ್ಕೊಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದಿಲ್ಲ ಒಂದು ಕ್ಷೇತ್ರದಲ್ಲಿ ಸೇವೆ ಮಾ ಸಲ್ಲಿಸ್ತಾ ಇದ್ದೇವೆ. ಈಗಾಗಲೇ ನಾಲ್ಕು ಜನರಿಗೂ ಕೂಡ ಸನ್ಮಾನ ಮಾಡ ಮಾಡಲಾಯಿತು. ಏಕೆಂದರೆ ಶರಣಪ್ಪ ಕೊಟ್ಟಿಗೆ ಅವರು ಅವರು ಕೂಡ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಅವರು ಕೂಡ ಸಾಕಷ್ಟು ಸಂಸ್ಥೆಗಳನ್ನು ನಡೆಸಬೇಕಾದ್ರೆ ಕಷ್ಟ ಕಷ್ಟ ನಷ್ಟಗಳು ಬರ್ತವೆ. ಅಂಥದ್ರಲ್ಲೂ ಕೂಡ ನಾವು ಅವು ಯಾ ಸಂಸ್ಥೆ ಕಟ್ಟುವಾಗ ಅದಕ್ಕೆ ತೊಂದರೆಯನ್ನು ಹೇಳಬಾರ್ದು. ತೊಂದರೆ ಇದ್ದರೂ ಕೂಡ ಇಲ್ಲದವರಂತೆ ನಾವು ನಗ್ನಗ್ತಾನ ಅವ್ರ ಸಂಸ್ಥೆ ನಡೆಸಬೇಕು. ಅಂದರೆ ಅಲ್ಲಿ ಇರುವಂಥ ನೌಕರರು ಕೂಡ ನಾವು ಅಷ್ಟೇ ಅವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕಾಗುತ್ತೆ. ಅಂದಾಗ ಮಾತ್ರ ಸಂಸ್ಥೆಗಳು ಕೂಡ ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಸಂಸ್ಥೆಯಲ್ಲಿರುವಂಥ ನೌಕರರು ಮಕ್ಕಳನ್ನು ನಾವೆಲ್ಲರೂ ನಮ್ಮ ಮಕ್ಕಳಂತೆ ನೋಡಿಕೊಂಡಾಗ ಮಾತ್ರ ಆ ಸಂಸ್ಥೆ ಬೆಳೆದು ಬರಲಿಕ್ಕೆ ಸಾಧ್ಯ. ಮತ್ತು ನಾನು ಎಷ್ಟು ಎತ್ತರಕ್ಕೆ ಬೆಳೆದಿದ್ದೇನೆ ಅನ್ನೋದು ಮುಖ್ಯ ಅಲ್ಲ, ನಾವು ಎಷ್ಟು ಜನರ ಬಾಳಿಗೆ ಬೆಳಕಾಗಿದ್ದೇವೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಆ ನಿಟ್ಟಿನಲ್ಲಿ ತಮಗೆಲ್ಲ ಗೊತ್ತಿರೋ, ಈಗಾಗಲೇ ಜಿ ಎಂ ಪಾಟೀಲ್ ಈ ಕಟ್ಟಿದಂಥ ಈ ಸಂಸ್ಥೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿಂದ ಕಲಿತು ಹೋದಂಥ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಹೋಗಿರ್ತಾರೆ. ಅವರು ತಮ್ಮ ಜೀವನದ ಎಂದಿಗೂ ಈ ಸಂಸ್ಥೆಯನ್ನು ಮರೆಯೋದಿಲ್ಲ, ಈ ಸಂಸ್ಥೆಯಲ್ಲಿ ಕಲಿಸಿದಂಥ ಶಿಕ್ಷ ಶಿಕ್ಷಕರನ್ನು ಮರೆಯೋದಿಲ್ಲ ಅವರು. ಯಾವುದೇ ಯಾಕೆಂದರೆ ಯಾವುದೇ ಒಬ್ಬರ ವ್ಯಕ್ತಿ ತಾನು ಕಲಿತಂಥ ಶಾಲೆ, ತನಗೆ ವಿದ್ಯೆ ಕೊಟ್ಟಂಥ ಗುರುವನ್ನು ಆ ಜೀವನದುದ್ದಕ್ಕೂ ಎಂದೂ ಮರೆಯೋದಿಲ್ಲ ಆ ವ್ಯಕ್ತಿ. ಅಂದ ಅಂದರೆ ನಾನು ಹೇಳೋದಿಷ್ಟೇ, ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಆದರೆ ಮಲ್ಲಮ್ಮನವರು ಇವನ್ನು ಇನ್ನೂ ಉತ್ತರೋತ್ತರವಾಗಿ ಬೆಳೆಸಲಿ ಅಂತ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಮಯದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಮತ್ತು ಧಾರವಾಡ ಶೆಟ್ಟರು ಕೂಡ ಈ ಸಾಮಾಜಿಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ತಮ್ಮನ್ನೇ ತಮ್ಮನ್ನೇ ತಾವು ತೊಡಗಿಸಿಕೊಂಡಂಥದ್ದು. ಮೂರು ಸಾವಿರ ಮಠದ ಉಸ್ತುವಾರಿಯನ್ನು ಅವರು ಸಂಪೂರ್ಣವಾಗಿ ವಹಿಸಿಕೊಂಡು ಅಲ್ಲಿ ಬರ್ತಕ್ಕಂಥ ಜನರ ಸಮಸ್ಯೆಗಳನ್ನು ಮತ್ತು ಅಲ್ಲಿ ಬರುವಂಥ ಜನರ ಆಚಾರ ವಿಚಾರಗಳಿಗೆ ಸ್ಪಂದಿಸುವಂಥದ್ದು ಮತ್ತು ಈ ಚುಟುಕು ಸಾಹಿತ್ಯದ ಪರಿಷತ್ತರ ಮೂಲಕ ಈ ಚುಟುಕು ಸಾಹಿತ್ಯ ತನ್ನದೇ ಆದಂಥ ಹನ್ನೆರಡು ವರ್ಷಗಳ ಈ ಏನು ನಡೆಸ್ಕೊಂಡು ಬರ್ತಾ ಇದೆ. ಇದರ ಉಸ್ತುವಾರಿಯನ್ನು ಕೂಡ ಹೊತ್ತುಕೊಂಡು ಕೃಷ್ಣಮೂರ್ತಿ ಅವ್ರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಈ ಒಂದು ಈ ಚುಟುಕು ಸಾಹಿತ್ಯ ಪರಿಷತ್ ಮುನ್ನಿಸ್ ಮುನ್ನಡೆಸ್ಕೊಂಡು ಹೋಗ್ತಾ ಇರೋದು ಅತ್ಯಂತ ಶ್ಲಾಘನೀಯ ಕೆಲಸ. ಇದೇ ರೀತಿಯಾಗಿ ಇನ್ನೂ ಅವರು ಹೆಚ್ಚು ಕೆಲಸಗಳನ್ನು ಮಾಡಲಿ, ಈ ಸಂಸ್ಥೆ ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲಿ. ಮಾರ್ಚ್ ಇಪ್ಪತ್ತೆರಡರಂದು ಬರುವ ಈ ಒಂದು ಶತಮಾನ ದಿನೋತ್ಸವದ ಸಂದರ್ಭದಲ್ಲಿ ನಾವು ಮತ್ತೊಮ್ಮೆ ಭಾಗಿಯಾಗೋಣ. ನಾವು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಬರ್ತೇವೆ. ಮಲ್ಲಮ್ಮನವರು ನಮಗೆ ಈಗಾಗಲೇ ಆಹ್ವಾನ ಕೊಟ್ಟರು, ನೀವು ಇಪ್ಪತ್ತೆರಡನೇ ತಾರೀಕು ಮಾರ್ಚ್ ಬರಲೇಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ನಾವು ಖಂಡಿತ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಇನ್ನೂ ಇದು ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಲಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭವಾಗಲಿ ಅಂಥೇಳಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಧನ್ಯವಾದ.
ಮೂರನೇ ಬಹುಮಾನ
ಆದ್ಕಳೆ ಅದೊಂದು ಆದ್ಕಳೆ ಮುಗ್ದ ಹೋಗ್ತದ. ಪ್ರೀತಮ್ ತಳವಾರ್.
ಇದು ಮಾಡಬೇಡ್ರಿ. ಈ ಕಡೆ ನೋಡ್ರಿ ಅಪ್ಪಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.